ಮಗ,
ಹ್ಮ್
ಬೇಜಾರು ಕೂತ್ಕೊಂಡಿದ್ದೆ ಯಾಕೆ?
ಎಲ್ಲರೂ ತಿರ್ಗಾಡು ಹೋಗಕ ಬರೋಕಾಗ್ತಿತ್ತಲ್ಲ ಪಾಪ.
ಅದಕ್ಕೆ ಬೇಜಾರು ಮಾಡ್ಕೊಂಡಿವಿ ಹೇಗೆ? ಬಾ ಹೋಗು ಬಾ.
ಬೇಡ ಪಾಪ, ಹವಿ ಮೀನ್ ಹೋಗತ್ತಿಗೆ ಜೀವ ಕೈಲಿ ಹಿಡ್ಕೊಂಡು ಹೋಗ್ಬೇಕತ್ತಿ ಪಾಪ. ಈ I R B ಕಾಲದಲ್ಲೇ ಒಂದ್ ಕಡೆ ರೋಡ್ ಸರಿ ಇಲ್ಲ. ನಮ್ಮಂತೆ ಟೂ ಸ್ಕೂಲ್ ಮಕ್ಕಳ ಬಸ್ಸಲ್ಲಿ ಬರ್ತಾರೆ ಪಾಪ. ಹಂಗೆ ಎಷ್ಟು ಜನ ರೋಡ್ ಮೇಲೆ ಓಡಾಡ್ತಿರ್ತಾರೆ ಪಾಪ. ಈ I R B ಅವರು ಅರ್ಧಮರ್ಧ ಗುಡ್ಡ ಕುರಿದು ಆ ಗುಡ್ಡ ಬಿದ್ದೆ ಅಮಾಯಕ ಜೀವ ಹೋತಿತ್ ಪಾಪ. ನೋಡ್ ಪಾಪ, ಸೀರು ಅಲ್ದ ಗುಡ್ಡ ಮಣ್ಣು ಬಿದ್ದೆ ಒಂದ್ ವರ್ಷ ಆಯ್ತು ಪಾಪ, ಇನ್ನೂವರೆಗೂ ಇನ್ನೂವರೆಗೂ ತೆಗಿರಲ್ಲ ಪಾಪ. ಒಂದ್ ವೇಳೆ ದೊಡ್ಡ ಹಳ್ಳ ಬಂತಂದ್ರೆ ಇಡೀ ಊರೇ ಮುಳುಗ್ತಿರ್ ಪಾಪ. ಇದೇ ಅಂಕೋಲ ಜನ ದೌರ್ಭಾಗ್ಯ ಪಾಪ. ಇಂಥದಲ್ಲೇ ತಿರ್ಗಾಡೋಕ್ ಹ್ಯಾಂಗ್ ಹೋಗುದ್ ಪಾಪ.